ವೀಕ್ಷಕರೇ, ನನ್ನೂರಲ್ಲಿ ಎಲ್ಲವೂ ಇದೆ, ಏನೂ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಹಿರಿಯರು ಹೇಳ್ತಾರಲ್ಲ, ದೀಪದ ಕೆಳಗೆ ಕತ್ತಲು ಅನ್ನುವಂತೆ ಬಹಳಷ್ಟು ಮಂದಿ ಪ್ರಜ್ಞಾವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ನೌಕರರಿದ್ದಾರೆ. ಬದುಕಿ ಬಾಳೋಕೆ ಹೇಳಿ ಮಾಡಿಸಿದಂತ ವಾತಾವರಣವಿದೆ. ನಮ್ಮ ದೇಶಕ್ಕೆ ಮಾದರಿ ಎನ್ನುವಂತ ಜಾತ್ಯತೀತ ತತ್ವದಂತೆ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ, ಸಾಧಕರಿದ್ದಾರೆ. ಅವರೆಲ್ಲ ಊರಿನಲ್ಲಿನ ಅವ್ಯವಸ್ಥೆಗೆ ಬೆದರಿ ಬೇಸರಿಸಿಕೊಂಡು ರಾಜ್ಯದ ಮೂಲೆ ಮೂಲೆಯಲ್ಲಿ ನೆಮ್ಮದಿ ಬದುಕು ಕಟ್ಟಿಕೊಂಡು ನಮಗೆ ಯಾಕೆ ಈ ಹಾಳದ ಜನರ ಸವಾಸ ಎಂಬಂತೆ ಬದುಕು ನಡೆಸ್ತಾ ಇದ್ದಾರೆ. ಆದ್ರೆ ನಾನು ಅದೇ ಊರಲ್ಲಿ ಹುಟ್ಟಿ ನಾನು ಒಂದು ಕಾಲದಲ್ಲಿ ಮಾಡದೇ ಇರುವ ತಪ್ಪಿಗೆ ಒಂದಷ್ಟು ನೋವುಂಡು ಹೊರ ಜಗತ್ತಿನಲ್ಲಿ ಖ್ಯಾತಿ ಗಳಿಸಿದ ನನ್ನ ಮಾಧ್ಯಮ ಗುರು ರವಿ ಬೆಳಗೆರೆ ಸೆಳೆತಕ್ಕೆ ಒಳಗಾಗಿ ಅನೇಕ ವರ್ಷಗಳ ಕಾಲ ಮಾಧ್ಯಮದಲ್ಲಿ ವಿವಿಧ ಹುದ್ದೆ ನಿಭಾಯಿಸಿ ಇದೀಗ ನಮ್ಮೂರಿನ ಹೆಸರಲ್ಲೇ ಮಾಧ್ಯಮ ಸಂಸ್ಥೆ ಕಟ್ಟುವ ತವಕ ತಲ್ಲಣದಲ್ಲಿರುವಾಗಲೇ ನನ್ನೂರಿಗೆ ಸಣ್ಣ ಮಟ್ಟದ ಸೇವೆ ಮಾಡೋ ಹಂಬಲದಿಂದ ಈ ಎಲ್ಲ ಸವಾಲುಗಳ ನಡುವೆ ಗ್ರಾಮದಲ್ಲಿ ಸೌಹಾರ್ದ ವಾತಾವರಣ ಸೃಷ್ಟಿಸಲು ಸತತ ಯತ್ನ ಮಾಡ್ತಾ ಇದ್ದೇನೆ. ಎಲ್ಲದಕ್ಕೂ ಕಾರಣ ರಾಜಕಾರಣ ಎಂಬಂತೆ ಈ ನನ್ನ ಯತ್ನಕ್ಕೆ ಸಾಕಷ್ಟು ನನ್ನೂರಿನ ಹಿರಿಯ ಕಿರಿಯ ಸಹೃದಯಿಗಳು ಕೈ ಜೋಡಿಸಿದ್ದು, ಇವ್ರ ಜೊತೆಗೆ ಕ್ಷೇತ್ರದ ಶಾಸಕ ಹ್ಯಾಟ್ರಿಕ್ ಗೆಲುವಿನ ಸರದಾರ ಟಿ ರಘುಮೂರ್ತಿ ಕೂಡ ಬೆಂಬಲಕ್ಕೆ ನಿಂತಿದ್ದಾರೆ. ಕಾರಣ, ನಮ್ಮ ತಂಡ ಮಾಡುತ್ತಿರುವ ಸಾಮಾಜಿಕ ಸೇವೆಯ ಕಾಳಜಿ ಮೆಚ್ಚಿರುವ ಶಾಸಕರು ಸರ್ವರನ್ನು ಸಮಾನವಾಗಿ ಕಾಣುವಂತ ವಾತಾವರಣ ಸೃಷ್ಟಿಸಿ ಅನ್ನೋ ಸದಾಶಯದೊಂದಿಗೆ ಗ್ರಾಮದ ಅಭಿವೃದ್ಧಿಗೂ ಕೈಜೋಡಿಸಿದ್ದಾರೆ.
ವಿಶೇಷವಾಗಿ ನಮ್ಮ ಜಯಣ್ಣ Belagere News ಅಂತ ಚಾನೆಲ್ ಅನ್ನ ಈಗಾಗಲೇ ತುಮಕೂರಲ್ಲಿ ನಡೆಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅವರ ತಂಡ ಜಯಣ್ಣ ಮತ್ತು ಅವರ ಸೌಹಾರ್ದಿತ ಮಿತ್ರ ಮಂಡಳಿ ಅನ್ನ ಅವರೆಲ್ಲ ಸಂಘಟನೆ ಮಾಡಿ ಈ ಒಂದು ಕಾರ್ಯಕ್ರಮ ನಾಟಕದ ಮುಖಾಂತರ ಈ ಒಂದು ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರೆಯ ಪೂರಕವಾದ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ಕಾರಣ ಆಗಿರ್ತಕ್ಕಂಥ ಜಯಣ್ಣವರೇ, ಜಯಣ್ಣವರು ಅವರ ತಂಡ, ನಮ್ಮ ಮುಖಂಡರುಗಳು ಯಾವತ್ತೂ ಕೂಡ ನಾನು ಜಯಣ್ಣವ್ರಿಗೆ ಹೇಳ್ತೀನಿ, ಎಲ್ಲರ ಜೊತೆಗೆ ಸೌಹಾರ್ದಯುತವಾಗಿದ್ದು ನಿಮ್ಮ ಸೇವೆಯನ್ನ ಈ ಗ್ರಾಮಕ್ಕೆ, ಈ ಪಂಚಾಯತಿಗೆ ಮಾಡ್ರಿ ಅಂತ ಹೇಳ್ತಾ, ಈಗೇನು ಎಂಬತ್ತು ಲಕ್ಷ ಅನುದಾನ ಬಿಡುಗಡೆ ಆಗಿದೆ, ಇಂಥ ಕಾರಣ ಆಗಿರ್ತಕ್ಕಂಥ ಊರಲ್ಲಿ ನೀವೆಲ್ಲ ಯಾವುದೇ ಅಭಿವೃದ್ಧಿ ಆದ್ರೂ ನಾನು ಜಯಣ್ಣವ್ರಿಗೆ ಈ ಸಾರಿ ಕಿವಿಮಾತು ಹೇಳ್ತೀನಿ, ನೀವೆಷ್ಟ ಪಕ್ಷಾತೀತವಾಗಿ, ಯಾವುದೇ ಪಕ್ಷಕ್ಕೆಲ್ಲ ಜಯಣ್ಣ ಅಂದ್ರೆ ಪಕ್ಷಾತೀತ ಅನ್ಬೇಕು. ಹಾಗಾಗಿ ಎಲ್ಲ ಪಕ್ಷದವರು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು, ಅವ್ರು ಒಳ್ಳೆ ಮಾಡೋ ಕೆಲಸಗಳಿಗೆ. ಯಾಕಂದ್ರೆ ಅವ್ರ ಬುದ್ಧಿಶಕ್ತಿ ನಾನು ನೋಡಿದ್ದೀನಿ. ಏನು ತುಮಕೂರಲ್ಲಿ ಚಾನಲ್ belagere news ನಡೆಸ್ತಾರೆ, ನಮ್ಮ ಹೋಮ್ ಮಿನಿಸ್ಟರ್ ಇರ್ಬೋದು, ಯಾವುದೇ ಪಕ್ಷದವ್ರು ಇಲ್ಲಿ ನಮ್ ನೋಡ್ರಿ ಸುರೇಶ್ ಗೌಡ್ರು ಅಲ್ಲಿಂದ ಒಬ್ಬ ಜಯಣ್ಣ ಅವರ ಸ್ನೇಹಕ್ಕೋಸ್ಕರ, ಯಾಕಂದ್ರೆ ಅವ್ರವ್ರ ಕ್ಷೇತ್ರದಲ್ಲಿ ನೋಡಿದ್ರೆ ಸಾಕು, ತಪ್ಸ್ಕೊಳಕ್ ಬಹಳಷ್ಟು ಕಾರಣಗಳಿರ್ತವೆ. ಇಲ್ಲ ಜಯಣ್ಣ ನಾನು ಬರ್ಬೇಕಂತಿದ್ದೆ, ಅಲ್ಲೆಲ್ಲ ಹೋಗ್ಬೇಕಿತ್ತು ಅಂದ್ರೆ ಇದಕ್ಕಿಂತ ಮುಖ್ಯವಾದವು ಇರ್ತವೆ, ಯಾಕಂದ್ರೆ ನನಗೂ ಅನುಭವ ಅದು. ಹಾಗಾಗಿ ಹೋಗ್ಲೇಬೇಕು ಅಂತ ಹೇಳಿ ಅವ್ರು ಇಲ್ಲಿ ಬಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ಅವರೊಂದು ಕೆಲವು ಮಾತುಗಳನ್ನ ಹೇಳಿದರೆ ನಾನು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಬೆಳಗೆರೆಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಉತ್ತಮವಾದ ಮಾರ್ಗದರ್ಶನವನ್ನ ಗ್ರಾಮೀಣ ಪ್ರದೇಶದವರಿಗೆ ತಮ್ಮ ತಿಳುವಳಿಕೆಯನ್ನ ಹೇಳಿದಿರ. ತಮಗೆ ಅತ್ಯಂತ ಧನ್ಯವಾದಗಳನ್ನ ಸಲ್ಲಿಸ್ತಾ, ಅದೇ ರೀತಿ ನಮ್ಮ ಜಯಣ್ಣವರು ಇನ್ನು ಈ ಕ-, ಈ ಗ್ರಾಮಕ್ಕೆ, ನಿಮ್ಮ ತಾಲೂಕಿಗೆ ನಿಮ್ಮ ಕಡೆಯಿಂದ ಏನ್ ಸಹಾಯ ಮಾಡ್ಲಿಕ್ಕೆ ಆಗ್ತದೆ, ಎಲ್ಲರೂ ಸೇರಿದ್ರೆ ತೇರು ತೇರು ಎಳೀತದೆ. ಎಲ್ಲ ನೀವು ಯಾವುದೇ ಒಂದು ಹುದ್ದೆ ಹುದ್ದೆಯಲ್ಲಿ ಇರ್ಲಿ, ಒಬ್ರು ರೈತರಾಗಿರ್ಲಿ, ಒಬ್ರು ಕೂಲಿ ಕಾರ್ಮಿಕರಾಗಿರ್ಲಿ, ಅವ್ರು ಏನೇ ಒಂದು ಎಮ್ ಎಲ್ ಎ ಆಗಿರ್ಲಿ, ಒಬ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ, ಅವ್ರವ್ರ ಹುದ್ದೆನ ಸರಿಯಾದ ರೀತಿಯಲ್ಲಿ ನಾವು ನಿರ್ಸ್-, ನಿರ್ವಹಿಸ್ಬೇಕು.
ಹೌದು ವೀಕ್ಷಕರೇ, ಸೆಕೆಂಡ್ ಬಾಂಬೆ ಖ್ಯಾತಿಯ ಚಳ್ಳಕೆರೆ ಕ್ಷೇತ್ರದಲ್ಲಿ ಸತತ ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗುವ ಮೂಲಕ ಶಾಸಕ ಟಿ ರಘುಮೂರ್ತಿ ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರಿ ಸೇವೆಯಲ್ಲಿದ್ದ ರಘುಮೂರ್ತಿ ಅವರು ವಾಲಂಟರಿ ರಿಟೈರ್ಮೆಂಟ್ ತೆಗೆದುಕೊಂಡು ಎಸ್ಟಿ ಮೀಸಲು ಕ್ಷೇತ್ರ ಚಳ್ಳಕೆರೆಗೆ ಕಾಲಿಟ್ಟು ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೆ ಒಟ್ಟು ಮೂರು ಬಾರಿ ಗೆದ್ದಿದ್ದಾರೆ. ಹಾಗಾದ್ರೆ ಈ ಗೆಲುವು ಅಷ್ಟೊಂದು ಸುಲಭ ಇತ್ತಾ ಅಂದ್ರೆ ನೋ ವೇ, ಚಾನ್ಸ ಇಲ್ಲ ಅನ್ನುತ್ತೆ ಈ ಹಿಂದಿನ ಕ್ಷೇತ್ರದ ರಾಜಕಾರಣವನ್ನ ಕಂಡಾಗ. ಆದರೆ ಅದೆಲ್ಲವನ್ನ ತನ್ನ ತಾಳ್ಮೆ, ಜಾಣ್ಮೆ, ಸಹನೆ, ಅಭಿವೃದ್ಧಿಯ ಮಂತ್ರ, ಸರ್ವರನ್ನು ಸಮಾನವಾಗಿ ಕಾಣುವ ಔದಾರ್ಯದ ಮನೋಭಾವ ಹೊಂದಿರುವ ರಘುಮೂರ್ತಿಯವರು ಕ್ಷೇತ್ರಕ್ಕೆ ಶಾಸಕರಾಗಿ ಆಯ್ಕೆಯಾದ ಬಳಿಕ ಕ್ಷೇತ್ರದ ಚಿತ್ರಣವೇ ಬದಲಾಗಿದೆ. ಅವರ ಅಭಿವೃದ್ಧಿ ಪರ್ವದ ಎಪಿಸೋಡ್ಸ್ ಅನ್ನ ಸದ್ಯದಲ್ಲೇ ನಿಮ್ಮ ಮುಂದೆ ಇಡ್ತೇನೆ. ಇಂತಹ ಸರಳ ಸೌಮ್ಯ ಸ್ವಭಾವದ ಶಾಸಕರ ನಡೆಯನ್ನ ಕ್ಷೇತ್ರದ ಜನ ಮೆಚ್ಚಿಯೇ ಅವರನ್ನ ಮೂರು ಬಾರಿ ಆಯ್ಕೆ ಮಾಡಿದ್ದಾರೆ. ಪ್ರಮುಖವಾಗಿ ತಾಲೂಕಿನಲ್ಲಿ ಯಾರೇ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ರೂ ಅಂತವರ ಬೆನ್ನಿಗೆ ಈ ಶಾಸಕರು ನಿಲ್ಲಲ್ಲ. ಪುಂಡಾಟಿಕೆ, ದರ್ಪ, ದೌರ್ಜನ್ಯವನ್ನ ಮೊದಲೇ ಸಹಿಸಲ್ಲ. ಜನಸಾಮಾನ್ಯರ ಜೊತೆ ಫ್ರೆಂಡ್ಲಿಯಾಗಿ ಬೆರೆಯುವ ಶಾಸಕರು ಯಾವ ಅಹಂ ರೂಢಿಸಿಕೊಂಡಿಲ್ಲ. ಅವ್ರ ಬಳಿ ಯಾರೇ ಕಷ್ಟ ಸಮಸ್ಯೆ ಅಂತ ಹೋದ್ರೂ ಅವರನ್ನ ಬರಿಗೈಲಿ ವಾಪಸ್ ಕಳುಹಿಸಿದ ಉದಾಹರಣೆಗಳಿಲ್ಲ. ಇದರ ಜೊತೆಗೆ ಚುನಾವಣೆ ಬಂದಾಗಷ್ಟೇ ರಾಜಕಾರಣ ಮಾಡುವ ಶಾಸಕರು ಉಳಿದ ಅವಧಿಯಲ್ಲಿ ಯಾರ ವಿರುದ್ಧ ಮಸಲತ್ತು ಮಾಡಲ್ಲ. ಓಟ್ ಹಾಕಿದವರು ನಮ್ಮವರೇ, ಹಾಕದವರು ನಮ್ಮವರೇ ಅನ್ನುವ ಉದಾರ ಮನಸ್ಸಿನ ವ್ಯಕ್ತಿತ್ವ.
ಅಂತ ಒಂದು ಊರು.
ಖಂಡಿತವಾಗ್ಲೂ ಯಾವತ್ತೂ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳೋದಿಷ್ಟೇನೆ, ಯಾವಾಗ್ಲೂ ಕೂಡ ನಮ್ಮ ಬುದ್ಧಿವಂತಿಕೆಯನ್ನ ಗ್ರಾಮಕ್ಕೋಸ್ಕರ ಇಲ್ಲಿ ಯಾವುದೇ ಚುನಾವಣೆ ಸಂದರ್ಭದಲ್ಲಿ ನೀವು ಯಾರಿಗೆ ಇಷ್ಟ ಬಂದ್ರೆ ಅವ್ರಿಗೆ ಓಟ್ ಹಾಕ್ರಿ. ಆದ್ರೆ ಐದು ವರ್ಷ ಅಭಿವೃದ್ಧಿ ಕೆಲಸಗಳಿಗೋಸ್ಕರ ಸೌಹಾರ್ದಯುತವಾಗಿ ಯಾರು ಪೊಲೀಸ್ ಕಂಪ್ಲೇಂಟ್ ಹೋಗ್ದಂಗೆ ರಾಜಿ ಮಾಡ್ಬೇಕು ಒಬ್ರಿಗೊಬ್ರು. ಯಾಕಂದ್ರೆ ಆ ಪಾರ್ಟಿಯರು ಈ ಪಾರ್ಟಿಯರು ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಳ್ಸಂತ ಕೆಲಸ ಆಗ್ಬಾರ್ದು. ಇದು
ಅನವಶ್ಯಕವಾಗಿ ಪೊಲೀಸರ ಕೆಲಸದಲ್ಲಿ ಮೂಗು ತೂರಿಸಿ ಪಕ್ಷಪಾತದ ನಿಲುವು ತಳೆಯಲ್ಲ.
ಸೌಹಾರ್ದಯುತವಾಗಿ ಯಾರು ಪೊಲೀಸ್ ಕಂಪ್ಲೇಂಟ್ ಹೋಗ್ದಂಗೆ ರಾಜಿ ಮಾಡ್ಬೇಕು ಒಬ್ರಿಗೊಬ್ರು. ಯಾಕಂದ್ರೆ ಆ ಪಾರ್ಟಿಯರು ಈ ಪಾರ್ಟಿಯರು ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಳ್ಸಂತ ಕೆಲಸ ಆಗ್ಬಾರ್ದು.
ಇದರ ನಡುವೆ ಕ್ಷೇತ್ರದ ಅಭಿವೃದ್ಧಿಯ ವಿಚಾರವನ್ನ ಮಾತ್ರ ಮರೆಯಲ್ಲ. ಹೀಗಾಗಿ ಸತತ ಮೂರು ಬಾರಿ ಜಯಗಳಿಸಿರುವ ಶಾಸಕರು ನನ್ನೂರಿನ ಕೆಲ ವಿಚಾರಗಳನ್ನ ಅವರ ಗಮನಕ್ಕೆ ತಂದಾಗ ಅವರು ತೋರಿಸಿದ ಕಾಳಜಿ, ಆಸಕ್ತಿ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ವಿಸ್ತೃತವಾಗಿ ನಿಮ್ಮ ಮುಂದೆ ತರ್ತೇನೆ. ಅಲ್ಲಿವರೆಗೂ ದಿಟ್ಟತನದ ಪತ್ರಿಕೋದ್ಯಮ ನಡೆಸುತ್ತಿರುವ ನಿಮ್ಮ belagere news ಸಬ್ಸ್ಕ್ರೈಬ್ ಮಾಡಿ ಉತ್ತಮ ಸಮಾಜ ನಿರ್ಮಾಣದ ಗುರಿಗೆ ಸಹಕರಿಸಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಎಪಿಸೋಡ್ ಮುಂದುವರಿಯುತ್ತದೆ.
ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು.